ಹುಬ್ಬಳ್ಳಿಗೆ ಮೆರುಗು ತಂದಿದ್ದ ಚಿಗರಿ ಬಸ್ ಈಗ ಭಾರಿ ಅನಾಹುತದಿಂದ ತಪ್ಪಿದೆ. ಹೌದು, ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆ ಪಕ್ಕದ ಅಂಗಡಿಗಳಿಗೆ ನುಗ್ಗಿದ ಚಿಗರಿ ಬಸ್ ತಪ್ಪಿದ ಭಾರಿ ಅನಾಹುತ. ಎಸ್, ಚಾಲಕನ ನಿಯಂತ್ರಣ ತಪ್ಪಿ ಹುಬ್ಬಳ್ಳಿ ಧಾರವಾಡ ಅವಳಿ ನಗರ ಸಂಚರಿಸುವ ಚಿಗರಿ ಸಾರಿಗೆ ಬಸ್ಸೊಂದು ಹುಬ್ಬಳ್ಳಿಯ ಬೈರಿ ದೇವರ ಕೊಪ್ಪದ ಬಳಿ ರಸ್ತೆ ಪಕ್ಕದ ಅಂಗಡಿಗಳಿಗೆ ನುಗ್ಗಿದ್ದು ಭಾರಿ ಅನಾಹುತವೊಂದು ತಪ್ಪಿದೆ. ಹುಬ್ಬಳ್ಳಿಯಿಂದ ಧಾರವಾಡಕ್ಕೆ ಹೊರಟಿದ್ದ HDBRTS ಚಿಗರಿ ಬಸ್ ಬೈರಿ ದೇವರ ಕೊಪ್ಪ ಬಳಿ ಬರ್ತಿದ್ದಂತೆ ಚಾಲಕನ ನಿಯಂತ್ರಣ ತಪ್ಪಿ ಅನಾಹುತ ನಡೆದಿದೆ. ಇನ್ನ ಘಟನೆಯಲ್ಲಿ ಕೆಲವು ಪಾದಚಾರಿಗಳು ಸೇರಿ ಬಸ್ನಲ್ಲಿದ್ದ ಪ್ರಯಾಣಿಕರಿಗೂ ಸಣ್ಣ ಪುಟ್ಟ ಗಾಯಗಳಾಗಿವೆ. ಚಿಗರಿ ಬಸ್ನ ಅತಿ ವೇಗದಿಂದ ಚಾಲಕನ ನಿಯಂತ್ರಣ ತಪ್ಪಿ ಈ ಘಟನೆ ಸಂಭವಿಸಿದ್ದು, ರಸ್ತೆ ಬದಿಯಲ್ಲಿ ನಿಲ್ಲಿಸಿದ್ದ ಬೈಕ್ಗಳು ಜಖಂಗೊಂಡಿವೆ. ಇನ್ನು ಅವಳಿ ನಗರದ ಮಧ್ಯೆ HDBRTS ಅವಾಂತರಗಳಿಂದ ರೋಸಿ ಹೋಗಿರುವ ಸಾರ್ವಜನಿಕರು ಘಟನೆ ನಡೆಯುತ್ತಿದ್ದಂತೆ BSRTC ಸೇರಿ ಅವಘಡಕ್ಕೆ ಕಾರಣವಾಗಿದ್ದ ಬಸ್ ಚಾಲಕನನ್ನ ತರಾಟೆಗೆ ತೆಗೆದುಕೊಂಡು ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು. ಸ್ಥಳೀಯರ ಮಾಹಿತಿ ಮೇರೆಗೆ ಘಟನಾ ಸ್ಥಳಕ್ಕೆ ಹುಬ್ಬಳ್ಳಿ ಉತ್ತರ ಸಂಚಾರಿ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ಕೈಗೊಂಡಿದ್ದಾರೆ. ಈ ಕುರಿತು ಉತ್ತರ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Santosh, NKS TV4 news bureau, Dharwad.